ನಂಬರ್ ಪ್ಲೇಟ್ ಮೇಲೆ ಸೀಸ್ ಮಾಡಿಸ್ತೀನಿ ಗಾಡಿ ನಿಂದು. ಹೋಗಿ ತೆಗಿರಿ. ಹಾ, ತೆಗಿಬೇಕು ಈಗಲೇ.
ಬೈ ಮಿಸ್ಟೇಕ್ ಅಲ್ಲ, ನಾನು ಅವ್ರಿಗೆ ಹಾರ್ನ್ ಮಾಡಿದ್ರು ಸಮೇತ ಈ ಲೇಡಿ ಈ ಥರ
ತೆಗಿ ತೆಗಿ. ಸೀಸ್ ಮಾಡಿಸಲ ಗಾಡಿ,
ಆನ್ the way ಇದಾಗಿರುತ್ತೆ ಸರ್.
ಸೀಸ್ ಮಾಡಿಸಲ ಗಾಡಿ.
ಈ ಥರ ಇದು ಪ್ಲಾಸ್ಟಿಕ್ ಹೊರಗಡೆ ಬಿಸಾಕ್ತಿದ್ದಾರೆ.
ಬನ್ನಿ ಹೋಗಿ, ಯಾಕೆ ಕಸ ಬಿಸಾಡ್ತಾರೆ? ಅಲ್ಲೆಲ್ಲಿ ಟಬ್ ಇಟ್ಟಿದ್ದಾರೆ, ಅಲ್ಲಿಗೆ ಹಾಕಿ.
ಕರ್ನಾಟಕದ ಕಾಶ್ಮೀರ ಅಂತಲೇ ಖ್ಯಾತಿ ಗಳಿಸಿರುವಂತಹ ಕೊಡಗಿನಲ್ಲಿ ರಾಜ್ಯದ ಬೇರೆ ಬೇರೆ ಕಡೆಯಿಂದ ಹೋಗುವಂತ ಪ್ರವಾಸಿಗರು ಆ ಒಂದು ಕೊಡಗನ್ನ ಈಗ ಕಸದ ತೊಟ್ಟಿಯನ್ನಾಗಿಸಲು ಹೊರಟಿದ್ದಾರೆ. ಇದರ ವಿರುದ್ಧ ಸ್ಥಳೀಯರು ತಿರುಗಿ ಬಿದ್ದಿದ್ದಾರೆ. ಇದೀಗ ಈ ಒಂದು ಹೋರಾಟಕ್ಕೆ ಮಾಜಿ ಶಾಸಕರಾದಂತ ಅಪ್ಪಚ್ಚು ರಂಜನ್ ಕೂಡ ಕೈ ಜೋಡಿಸಿದ್ದಾರೆ. ಕಾರ್ನಲ್ಲಿ ಹೋಗ್ತಿದ್ದಂತ ಪ್ರವಾಸಿಗರು ಕಸವನ್ನ ರಸ್ತೆಯಲ್ಲೇ ಎಸೆದು ಹೋಗ್ತಿದ್ದನ್ನ ಕಂಡು ಆ ಕಾರನ್ನ ನಿಲ್ಲಿಸಿ ಕಸವನ್ನ ತೆಗೀರಿ, ಇಲ್ದಿದ್ರೆ ನಿಮ್ಮ ಮೇಲೆ ದೂರನ್ನ ದಾಖಲಿಸ್ತೀನಿ ಅಂತ ಹೇಳಿದ ನಂತರ ವಿಧಿ ಇಲ್ಲದೆ ಹೋಗಿ ಕಸವನ್ನ ತೆಗೆದಿದ್ದಾರೆ. ಹಾಗೆಯೇ ಮತ್ತೊಂದು ಕಾರ್ನವರು ಕೂಡ ಅದೇ ಕೆಲಸವನ್ನ ಮಾಡಿದ್ರು. ಈಗ ಅವರ ಕೈಯಿಂದಲೇ ಆ ಒಂದು ಪ್ಲಾಸ್ಟಿಕ್ ಅನ್ನು ಕೂಡ ತೆಗೆಸಿದ್ದಾರೆ. ಕರ್ನಾಟಕದ ಕಾಶ್ಮೀರ ಅದು ಕಸದ ತೊಟ್ಟಿ ಅಲ್ಲ ಅಥವಾ ಡಸ್ಟ್ ಬಿನ್ ಅಲ್ಲ. ಪ್ರಕೃತಿಯನ್ನ ಸವಿಯಲು ಹೋಗುವಂತ ಪ್ರವಾಸಿಗರು ಒಂದಷ್ಟು ಮೈ ಮೇಲೆ ಎಚ್ಚರವನ್ನ ವಹಿಸಬೇಕು ಮತ್ತು ಕಸವನ್ನ ಎಲ್ಲಂದ್ರಲ್ಲಿ ಎಸಿಬಾರದು. ಯಾವುದೇ ಪ್ರಕೃತಿಯನ್ನ ಹಾಳು ಮಾಡೋದಕ್ಕೆ ನಮಗೆ ಯಾವುದೇ ನೈತಿಕತೆ ಇರೋದಿಲ್ಲ. ಕಸವನ್ನ ಅದಕ್ಕೆ ಮೀಸಲಿರುವಂತಹ ಜಾಗದಲ್ಲೇ ಹಾಕಬೇಕು ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ. ಇದು ಭುಗಿಲೇಳುವ ಮುಂಚೆಯೇ ಪ್ರವಾಸಿಗರು ಎಚ್ಚೆತ್ಕೊಳ್ಬೇಕು ಮತ್ತು ಕಸವನ್ನ ಎಲ್ಲಂದ್ರಲ್ಲಿ ಎಸಿಬಾರದು. ಇದು ರಾಜ್ಯದ ಎಲ್ಲ ಭಾಗಗಳಿಗೂ ಕೂಡ ಅನ್ವಯ ಆಗ್ಬೇಕು ಎಂಬುದು ಕೂಡ ನಿಮ್ಮ ಬ್ಲೂಮ್ ಟಿವಿಯ ಕಾಳಜಿಯಾಗಿದೆ.
ಬರೋದ ಇಲ್ಲಿಂದ ನಂಬರ್ ಪ್ಲೇಟ್ ಮೇಲೆ ಸೀಸ್ ಮಾಡಿಸ್ತೀನಿ ಗಾಡಿ ನಿಂದು. ಹೋಗಿ ತೆಗಿರಿ. ಹಾ, ತೆಗಿಬೇಕು ಈಗಲೇ. ತೆಗಿ ತೆಗಿ. ಎಲ್ಲ ಕಡೆ ಬೋರ್ಡ್ ಹಾಕಿದ್ವಲ್ಲ ಪ್ಲಾಸ್ಟಿಕ್ ಎಲ್ಲ ಪೊಲೀಸ್ಗಳಿಗೆ ಸೀಸ್ ಮಾಡಿಸ್ತೀನಿ ಈಗ. ತೆಗಿ ತೆಗಿ. ನಿಲ್ಸು ನಿಲ್ಸಿ, ಗಾಡಿ ಇಲ್ಲೇ ನಿಲ್ಸು. ತಗೋ ಇಳೀರಿ, ತೆಗೀರಿ. ಎಲ್ಲ ತೆಗೆದು ಬಿಸಾಡೋದು ಇಲ್ಲಿಗೆ. ಏ, ರೆಕಾರ್ಡ್ ಮಾಡಿ. ಏಯ್, ರೆಕಾರ್ಡ್ ಮಾಡಿ. ಅಲ್ಲಿ ನೋಡಿ ಸರ್.
ನೀವು ಹಿಂಗೇನೆ ಹಾಕ್ಬಿಡಿ, ಟೂರಿಸ್ಟ್ ಬಂದು ಹಾಕಿ ಪುನಃ ಇಟ್ಬಿಡಿ. ಗಾಡಿ ಸೀಸ್ ಮಾಡ್ತಾರೆ, ಬೇರೆ ನಂಬರ್ ಪ್ಲೇಟ್ ಇರಲ್ಲ.
ಸರ್, ಇವಾಗ
ಹಾ, ಅದೆಲ್ಲ ಬಿದ್ದೋಯ್ತು. ಅದು ಈಗ ಹೆಂಗೆ ಬಿದ್ದೋಗ್ಬಿಡೋದು? ಸೀಸ್ ಮಾಡಿಸಲ್ಲ ಗಾಡಿ,
ಆನ್ the way ಇದಾಗಿರೋದು ಸರ್.
ಸೀಸ್ ಮಾಡಿಸಲ್ಲ ಗಾಡಿ, ಪೊಲೀಸ್ ಗಾಡಿ. ನೀವು ಬನ್ನಿ ಹೋಗಿ, ಯಾಕೆ ಕಸ ಬಿಸಾಡ್ತಾರೆ? ಅಲ್ಲೆಲ್ಲಿ ಟಬ್ ಇಟ್ಟಿದ್ದಾರೆ, ಅಲ್ಲಿಗೆ ಹಾಕಿ.
ನೋಡಿ ಸ್ನೇಹಿತರೆ, ಈ car K zero one M R three one three four Madikeri ಕಡೆಯಿಂದ ಬರ್ತಾಯಿತ್ತು. ಈ ಮಡಿಕೇರಿ ಕಡೆಯಿಂದ ಬಂದ ವಾಹನ ನಾನು ಹಾರ್ನ್ ಮಾಡ್ಕೊಂಡು ಎಷ್ಟು ಬಂದರೂ ಸಮೇತ ಇವ್ರ ಗಾಡಿಯಿಂದ ಹೊರಗಡೆ ಈ ಪ್ಲಾಸ್ಟಿಕ್ ಒಂದು ಬ್ಯಾಗ್ ಏನಿದೆ ಅದನ್ನು ಬಿಸಾಕ್ತಾರೆ. ನೋಡಿ, ಈ ಲೇಡಿ ಆ ಪ್ಲಾಸ್ಟಿಕ್ ಬ್ಯಾಗ್ನ ಎತ್ತಾ ಇದ್ದಾರೆ. ಇವ್ರು ಕೊಡಗಿಗೆ ಬಂದು ಈ ಥರ ಗಲೀಜು ಮಾಡೋದು ಎಷ್ಟು ಸರಿ? ಬೈ ಮಿಸ್ಟೇಕ್ ಅಲ್ಲ, ನಾನು ಅವ್ರಿಗೆ ಹಾರ್ನ್ ಮಾಡಿದ್ರು ಸಮೇತ ಈ ಲೇಡಿ ಈ ಥರ ಈ ಥರ ಇದು ಪ್ಲಾಸ್ಟಿಕ್ ಹೊರಗಡೆ ಬಿಸಾಕ್ತಿದ್ದಾರೆ. ನೋಡಿ ನೋಡಿ ಇವ್ರು ಕೊಡಗಿಗೆ ಬಂದು ಈ ಥರ ಗಲೀಜು ಮಾಡೋದು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.